Hello friends, welcome back to my channel Ojasvi Toys Centre. Okay, ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ನಿಮ್ಮ ಮನೇಲೂ ಚಿಕ್ಕ ಮಕ್ಕಳಿದಾರ, 1ರಿಂದ 10 ವರ್ಷದ ಮಟ್ಟ ಹುಡುಗರು ಇದ್ದಾರ, ಅವ್ರು ಆಟ ಆಡ್ಲಿಕ್ಕೆ ಟಾಯ್ಸ್ ಕೇಳ್ತಿದಾರ, ಸೈಕಲ್ ಕೇಳ್ತಿದಾರ, ಅಥವಾ ಎಲೆಕ್ಟ್ರಿಕಲ್ ಅಲ್ಲಿ ಏನಾದ್ರು ಕೇಳ್ತಾ ಇದ್ದಾರಾ, ಜೀಪ್ ಕೇಳ್ತಾ ಇದ್ದಾರಾ, ಸ್ಕೂಟರ್ ಕೇಳ್ತಾ ಇದ್ದಾರಾ. ಹಾಗಾದ್ರೆ ಒಂದ್ಸಲ ವಿಸಿಟ್ ಮಾಡಿ Ojasvi toys centre. Address ಬಂದ್ಬಿಟ್ಟು ಕರೆಕ್ಟಾಗಿ ಕೇಳಿಸ್ಕೋರಿ, ಅಪೋಸಿಟ್ ಪೂರ್ಣ ಕಾಲೇಜ್ ಫಸ್ಟ್ ಫ್ಲೋರ್ ಅಲ್ಲಿ ಬರುತ್ತೆ. ಓಕೆ, ಹಾಗಾದ್ರೆ ಬನ್ನಿ ಒಂದ್ಸಲ ತೋರಿಸ್ಬಿಡ್ತೀವಿ. ಬನ್ನಿ ಒಂದೊಂದಾಗಿ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಫಸ್ಟ್ ಸ್ಟಾರ್ಟ್ ಮಾಡೋದೇ ವಾಕರ್ಸ್ ಇಂದ ಹುಡುಗರು. ಓಕೆ, ಈ ತರ ವಾಕರ್ಸ್ ಬರುತ್ತೆ. ಓಕೆ, ಆಮೇಲೆ ಇದರಲ್ಲಿ ಪಾಂಡ ಆ ಟೈಪ್ ಎಲ್ಲ ಇರುತ್ತೆ. ಪ್ಲಸ್ ಇದರಲ್ಲಿ ಮ್ಯೂಸಿಕ್ ಬರುತ್ತೆ, ಸಾಂಗ್ಸ್ ಎಲ್ಲ ಇರ್ತವೆ. ಓಕೆ, ಆಮೇಲೆ ಇದಾದ ತಕ್ಷಣ ಹುಡುಗರು ಗೋಡ, ಎಲಿಫೆಂಟ್ ಆ ಟೈಪ್ ಎಲ್ಲ ನೋಡಿ ಈ ತರ. ಇದು 2 in 1 ಬರುತ್ತೆ ನಿಮ್ಗೆ. ಒಂದು ವೀಲಲ್ಲಿ ವರ್ಕ್ ಮಾಡ್ಬೋದು, ಇಲ್ಲ ಅಂದ್ರೆ ವೀಲ್ನ ಈ ಕಡೆ ಮೇಲ್ಗಡೆ ಹಾಕೊಂಡು ಹಿಂಗ ಹ್ಯಾಂಗರ್ ಟೈಪ್ ಆಟ ಆಡ್ಬೋದು. ಓಕೆ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಇದೆಲ್ಲ. ಆಮೇಲೆ ಇದಾದ ತಕ್ಷಣ ಸ್ವಿಂಗ್ ಕಾರ್ ಅಂತೀವಿ ನಾವು, ಸ್ವಿಂಗ್ ಕಾರ್ ಅಥವಾ magic car ಅಂತೀವಿ. ಈ ಟೈಪ್ ಟ್ರೆಂಡಿಂಗ್ ಅಲ್ಲಿ ಇರೋದು, ಈಗ ಆನ್ಲೈನ್ ಅಲ್ಲಿ ಟ್ರೆಂಡಿಂಗ್ ಅಲ್ಲಿ ಇರೋದು ಇದೇ ಸ್ವಿಂಗ್ ಕಾರ್ ಅಂತೀವಿ. ಓಕೆ, ಇದು ನಮ್ಗೆ ಮ್ಯೂಸಿಕಲ್ ಬರುತ್ತೆ, ಪಾಂಡಾ ಫೇಸ್ ಇರುತ್ತೆ. ಓಕೆ, ಈ ತರ ಕಲರ್ ಇರುತ್ತೆ. ಕಲರ್ ನಿಮ್ಮ ಅವೈಲೇಬಲ್ ಇದೆ, blue colour, yellow colour, colour ಎಲ್ಲ ನಿಮ್ಗೆ ಅವೈಲೇಬಲ್ ಇರುತ್ತೆ. ಓಕೆ, ಸ್ವಿಂಗ್ ಕಾರ್ ಅಂತೀವಿ, magic car ಅಂತ. ಓಕೆ, ಅದಾದ್ಮೇಲೆ ಈ ಟೈಪ್ ಬರುತ್ತೆ. ಈ ಟೈಪ್ ಫುಲ್ ಪ್ರೀಮಿಯಂ ಕ್ವಾಲಿಟಿಲಿ ಒಂದ್ಸಲ ನೋಡ್ಕೊಳ್ಳಿ, ಇದು full premium quality, imported material ಅಂತೀವಿ ನಾವು ಇದಕ್ಕೆ. ಓಕೆ, ಇದು ಸಿಂಚೈನ್ ಪೇಸಲ್ಲಿ ಬರುತ್ತೆ ನಿಮ್ಗೆ. ಓಕೆ, ಇದು ಹ್ಯಾಂಡಲ್ ಇರುತ್ತೆ. ಆಮೇಲೆ ಈ ಟೈಪ್ ಇದನ್ನೆಲ್ಲ ಓಪನ್ ಮಾಡಿ ಸೆಟ್ಟಿಂಗ್ಸ್ ಮಾಡ್ಬೋದು. ಓಕೆ, ಆಮೇಲೆ ಇದೆಲ್ಲ ಬಾಕ್ಸ್ ಅಲ್ಲೆಲ್ಲ ನಿಮ್ಗೆ ಸ್ಪೇಸ್ ಇರುತ್ತೆ, ಹುಡುಗರಿಗೆಲ್ಲ ಸ್ಪೇಸು, ಆಟ ಟಾಯ್ಸ್ ಎಲ್ಲ ಇಟ್ಕೊಳ್ಳೋಕೆ ಸ್ಪೇಸ್ ಇರುತ್ತೆ. ಆಮೇಲೆ ಈ ತರ ಲಾಕ್ ಮಾಡಿಬಿಡ್ಬೋದು ಹುಡುಗರಿಗೆ, ಅಂದ್ರೆ ಬೀಳೋದಿಲ್ಲ, ಸೇಫ್ ಆಗಿರುತ್ತೆ. ಆಮೇಲೆ ಈ ತರ ಪೇರೆಂಟ್ಸು ಆಟ ಆಡಿಸ್ಬೋದು, ಈ ತರ ಪೇರೆಂಟ್ಸ್ ಆಟ ಆಡಿಸ್ಬೋದು. ಓಕೆ, ಇನ್ ಕೇಸ್ ಇದು ಬೇಡ ಅಂತಂದ್ರು ಇದನ್ನ ನಾವು ಡಿಸೇಬಲ್ ಮಾಡ್ಬೋದು, ಅದಷ್ಟೇ ಆಟ, ಸಣ್ಣ ಹುಡುಗರು ಅಷ್ಟೇ ಆಟ ಆಡ್ಕೋಬಹುದು. ಓಕೆ, ಇದ್ರಲ್ಲಿ ಕಲರ್ಸ್ ಅವೈಲೇಬಲ್ ಇದಾವೆ. ಇಲ್ಲಿದೆ ನೋಡಿ, ಡಿಸೇಬಲ್ ಮಾಡಿದಿದೆ. ಈ ತರ ನಿಮ್ಗೆ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಪ್ರೀಮಿಯಂ ಕ್ವಾಲಿಟಿಲಿ ಬರುತ್ತೆ ಇದು. ಓಕೆ, ಸಿಂಚೈನ್ ಪೇಸ್ ಅಲ್ಲಿ ಇರುತ್ತೆ ಅದು. ಓಕೆ, ಇದಾದ್ಮೇಲೆ ಒಂದು ಬ್ಯೂಟಿಫುಲ್ ಟಾಯ್ಸ್ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ.
ಈ ತರ ಕಾರ್ ಟೈಪಲ್ಲಿ ಬರುತ್ತೆ ನೋಡಿ, ಲುಕ್ ನೋಡ್ಕೊಳ್ಳಿ. ಫುಲ್ ಹೈ ಕ್ವಾಲಿಟಿಲಿ, ಫುಲ್ ಹೈ ಕ್ವಾಲಿಟಿ ಪ್ರೀಮಿಯಂ ಆಗಿ ಬರುತ್ತೆ. ಇದರಲ್ಲೂ ನಿಮಗೆ ಮ್ಯೂಸಿಕ್ ಬರುತ್ತೆ, ಸಾಂಗ್ ಬರುತ್ತೆ. ಓಕೆ, ಈ ತರ ಹ್ಯಾಂಡಲ್ ಕೊಟ್ಟಿರ್ತಾರೆ ನಿಮ್ಗೆ. ಓಕೆ, ಯೂನಿಕ್ ಡಿಸೈನು. ಆಮೇಲೆ ವೀಲ್ಸ್ ಎಲ್ಲ ನೋಡಿ, ಫುಲ್ ಕ್ವಾಲಿಟಿ ಅಲ್ಲಿ ಬರುತ್ತೆ. ಓಕೆ, ಇದು ಆನ್ಲೈನ್ ಅಲ್ಲಿ ಚೆಕ್ ಮಾಡ್ಕೊಂಡು ಬನ್ನಿ, ಪ್ರೈಸು ಅದೇ ಪ್ರೈಸಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ. ಓಕೆ, ಆಮೇಲೆ ಈ ತರ ಟ್ರೈಸೈಕಲ್ ಅಲ್ಲಿ ಬರುತ್ತೆ. ಟ್ರೈಸೈಕಲ್ ಇದರಲ್ಲೂ ಮ್ಯೂಸಿಕ್ ಬರುತ್ತೆ ನಿಮ್ಗೆ. ಓಕೆ, ಫುಲ್ ನೋಡಿ, ರೋಬೋಟ್ ಪೇಸಲ್ಲಿ ಇರುತ್ತೆ ಫ್ರಂಟು, ಈ ತರ ರೋಬೋಟ್ ಬರುತ್ತೆ. ಓಕೆ, ಫುಲ್ ಪ್ರೀಮಿಯಂ ಕ್ವಾಲಿಟಿ. ಈ ತರ ಬೆಲ್ಟ್ ಎಲ್ಲ ಇರುತ್ತೆ, ಸೇಫ್ಟಿಗೆ ಈ ತರ ಬೆಲ್ಟ್ ಎಲ್ಲ ಇರುತ್ತೆ. ಓಕೆ, ಆಮೇಲೆ ಇದಕ್ಕೆ ಬುಲೆಟ್ ಅಂತೀವಿ ನಾವು, RX bullet. ನೋಡಿ ಲುಕ್ ನೋಡಿ ಯಾವ ತರ ಇದೆ. ಚಿಕ್ಕ ಮಕ್ಕಳೆಲ್ಲ ಒಂಥರ ಎಂಜಾಯ್ ಮಾಡ್ತವೆ. ಓಕೆ, ಈ ತರ ಎಲ್ಲ ಇರುತ್ತೆ. ಈ ಎಲ್ಲದರಲ್ಲೂ ಮ್ಯೂಸಿಕ್ ಇರುತ್ತೆ, ಎಲ್ಲದರಲ್ಲೂ ಎಲ್ಲ ಪಾರ್ಟ್ಸ್ ಅಲ್ಲೂ ಮ್ಯೂಸಿಕ್ ಬರುತ್ತೆ. ಓಕೆ, ಇದು ನೋಡಿ, ಈ ಸೈಕಲ್ ಅಂತೂ ಟ್ರೆಂಡಿಂಗ್ ಅಲ್ಲಿ ಇರೋದು, ಓಪೋ ಬೈಸಿಕಲ್ ನೋಡಿ, ಫುಲ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುತ್ತೆ. ಇಲ್ಲೆಲ್ಲ ಸ್ಪೇಸ್ ಕೊಟ್ಟಿರ್ತಾರೆ ಹಿಂದ್ಗಡೆ, ಇಲ್ಲೆಲ್ಲ ಟಾಯ್ಸು ಎಲ್ಲ ಇಟ್ಕೋಬಹುದು ಚಿಕ್ಕ ಮಕ್ಕಳು. ಓಕೆ, ಇನ್ನು ಇದು ಬಿಟ್ಟು ಎಲೆಕ್ಟ್ರಿಕಲ್ ಏನಾದರೂ ನೀವು ನೋಡ್ತಾ ಇದ್ರೆ ಅವು ನಮ್ಮ ಕಡೆ ಅವೈಲೇಬಲ್ ಇದೆ. ಎಲೆಕ್ಟ್ರಿಕ್ ಸ್ಕೂಟಿ ಆಗಲಿ, ಎಲೆಕ್ಟ್ರಿಕ್ ಜೀಪ್ ಆಗಲಿ, ಬೈಕ್ ಆಗಲಿ, ಕಾರ್ ಆಗಲಿ ಎಲ್ಲ ಇದಾವೆ. ಇವಾಗ ಸದ್ಯಕ್ಕೆ ಒಂದು ಜೀಪ್ ತೋರಿಸ್ತೀನಿ ನೋಡಿ, ಸಾರಿ ಸ್ಕೂಟಿ ನೋಡಿ, ಈ ತರ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಜೀಪ್ ಬರುತ್ತೆ. ಓಕೆ, ಇದು ಆಕ್ಚುಲಿ ಯಾವ ಟೈಪ್ ವರ್ಕ್ ಆಗುತ್ತಂದ್ರೆ ಎಕ್ಸಿಲೇಟರ್ ಇದೆ ಇದರಲ್ಲಿ. ಓಕೆ, ಇದು ಎಕ್ಸಿಲೇಟರ್ ಬಟನ್, ಇದು ಎಕ್ಸಿಲೇಟರ್ ಬಟನ್ ಪ್ರೆಸ್ ಮಾಡಿದ್ರೆ ವೆಹಿಕಲ್ ಮುಂದೋಗುತ್ತೆ. ಆಮೇಲೆ ಒರಿಜಿನಲ್ ಯಾವ ಥರ ಜೀಪ್ ಇರುತ್ತಲ್ಲ ಅದೇ ಟೈಪು ಪೂರ್ ಸೌಂಡ್ ಎಲ್ಲ ಅದೇ ಟೈಪ್ ಬರುತ್ತೆ, ಲೈಟಿಂಗ್ ಎಲ್ಲ ಬರುತ್ತೆ. ಓಕೆ, ಆಮೇಲೆ ಸಾಂಗ್ಸು, ಹಾರ್ನು ಎಲ್ಲ ಇರುತ್ತೆ ಇದರಲ್ಲಿ ನೋಡಿ. ಈ ಥರ ಸಾಂಗ್ಸ್ ಎಲ್ಲ ಹಚ್ಕೊಂಡು ಹುಡುಗರೆಲ್ಲ ಆಟ ಆಡ್ಬೋದು. ಫುಲ್ ಪ್ರೀಮಿಯಂ ಲುಕ್ಕಲ್ಲಿ ಬರುತ್ತೆ ಇದು. ಎಕ್ಸಿಲೇಟರ್ ಕೊಟ್ಟರೆ ಫ್ರಂಟ್ ಆಗಿ ಹೋಗುತ್ತೆ ನೋಡಿ. ಇವಾಗ ಅಬ್ಸರ್ವ್ ಮಾಡಿ, ಎಕ್ಸಿಲೇಟರ್ ಕೊಡ್ತಾ ಇದ್ದೀನಿ ಬ್ಯಾಕ್. ಓಕೆ, ಆಮೇಲೆ ಫ್ರಂಟ್ ಇಲ್ಲಿ ಬಟನ್ ಇರುತ್ತೆ, front back front back button ಇರುತ್ತೆ, ಆ ಥರ ವರ್ಕ್ ಆಗುತ್ತೆ.
ಇಲ್ಲಿ ಬಟನ್ ಎಲ್ಲ ಇರ್ತವೆ, ಪ್ರೀಮಿಯಂ ಕ್ವಾಲಿಟಿ ಬಟನ್ ಎಲ್ಲ ಕೊಟ್ಟಿರ್ತಾರೆ ನಿಮಗೆ. ಓಕೆ, ಇದಾದ್ಮೇಲೆ ನೆಕ್ಸ್ಟು ಜೀಪಲ್ಲಿ ಈ ಥರ ಜೀಪ್ ಬರುತ್ತೆ, ನೋಡ್ಕೊಂಬಿಡಿ. ಈ ಥರ ಜೀಪಲ್ಲೆಲ್ಲ ಪ್ರೊವೈಡ್ ಮಾಡ್ತಾ ಇದ್ದೀವಿ ನಾವು. ಸಾಂಗ್ಸ್ ಇರ್ತವೆ ಇದರಲ್ಲಿ. Okay, full premium quality sound box ಎಲ್ಲ ಇರುತ್ತೆ. ಇದು 4 ಮೋಟರ್ ವೆಹಿಕಲ್ ಅಂತ ಹೇಳ್ತೀವಿ ನಾವು, 4 motor 4 wheel vehicle. Okay, ಆಮೇಲೆ ಹಾರ್ನ್ ಎಲ್ಲ ಬರುತ್ತೆ ಇದರಲ್ಲಿ, ಫುಲ್ ಪ್ರೀಮಿಯಂ ಕ್ವಾಲಿಟಿಲಿ ಇರುತ್ತೆ. ಅಪ್ ಟು 40 kgವರೆಗೂ ವೇಟ್ ಇದು ಹ್ಯಾಂಡಲ್ ಮಾಡುತ್ತೆ. 40 kgವರೆಗೂ ನೀವು ಕುಂತು ಆಟ ಆಡಿಸ್ಬೋದು. ಇದು ಇನ್ನೊಂದು ಗೊತ್ತಾ, ಎಕ್ಸಿಲೇಟರ್ ಇರುತ್ತೆ. ಇಲ್ಲ ಅಂದರೆ ನಮ್ಮ ಕಡೆ ರಿಮೋಟು ಅವೈಲೇಬಲ್ ಇದೆ. ನೀವು ರಿಮೋಟ್ ಹುಡುಗರನ್ನ ಕುಂಡಿಸಿ ರಿಮೋಟಲ್ಲೂ ಆಟ ಆಡಿಸ್ಬೋದು. ಇಲ್ಲಾಂದರೆ ಎಕ್ಸಿಲೇಟರಲ್ಲಿ ಇರುತ್ತೆ, ಹ್ಯಾಂಡಲ್ ಇರುತ್ತೆ, ಎಕ್ಸಿಲೇಟರ್ ಇರುತ್ತೆ. ಆ್ಯಸ್ ಪರ್ ಜೀಪ್ ಯಾವ ಥರ ಇರುತ್ತಲ್ಲ ಅದೇ ಟೈಪ್. ಓಕೆ, ಮನೇಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ 1ರಿಂದ 10 ವರ್ಷದವರೆಗೂ. ಇದಷ್ಟೇ ಅಲ್ಲದೆ ಟಾಯ್ಸಲ್ಲಿ ಕೂಡ ಎಲ್ಲ ಅವೈಲೇಬಲ್ ಇದೆ ನಮ್ಮ ಹತ್ರ. A to Z toys, education toys ತಗೊಂಡು, ಪ್ಲೇಯಿಂಗ್ ಟಾಯ್ಸ್ ತಗೊಳ್ಳಿ, ಕಾರು, ಬೈಕು, ಇವೆಲ್ಲ ಸಾಫ್ಟ್ ಟಾಯ್ಸು. ಇವೆಲ್ಲ ಸಾಫ್ಟ್ ಟಾಯ್ಸಲ್ಲೆಲ್ಲ ಬರುತ್ತೆ ಇವೆಲ್ಲ. ಈ ಥರ ಆಮೇಲೆ ಆಮೆ, ಆನೆ, ಆಮೇಲೆ ಮೊಲ, ಎಲ್ಲ ಟೈಪು. ಇದಿಲ್ಲ ಅಂತ ಇಲ್ಲ, ಎಲ್ಲ type. Cell operated, charging toys, soft toys. Okay, ಆಮೇಲೆ ಗಿಫ್ಟಲ್ಲೂ ನಮ್ಮ ಕಡೆ ಎಲ್ಲ ಅವೈಲೇಬಲ್ ಇದ್ದಾವೆ. ಫೋಟೋ ಫ್ರೇಮಲ್ಲೆಲ್ಲ ಬುದ್ಧ, ಗಣಪತಿ, ಪಿಸ್ತೂಲು, ಬಂದೂಕು, ಎಜುಕೇಶನಲ್ ಟಾಯ್ಸು ಪ್ರತಿಯೊಂದು ಅವೈಲೇಬಲ್ ಇದ್ದಾವೆ. ಓಕೆ, ಒಂದ್ಸಲ ಶಾಪ್ ವಿಸಿಟ್ ಮಾಡಿ. 10% ಡಿಸ್ಕೌಂಟಲ್ಲಿ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಈಗ ಕ್ರಿಸ್ಮಸ್ಸು ಮತ್ತು ನ್ಯೂ ಇಯರ್ ಇದೆಯಲ್ಲ, ಅದಕ್ಕೆ ನಾನು 10% ಡಿಸ್ಕೌಂಟಲ್ಲಿ ಅವೈಲೇಬಲ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ಎಲ್ಲ ನಿಮಗೆ ಅಪ್ಕಮಿಂಗ್ ಆಗಿ ಬರ್ತಾ ಇರ್ತವೆ. ಓಕೆ, ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಎಲ್ಲರಿಗೂ ಸಪೋರ್ಟ್ ಮಾಡಿ. Thank you.